ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಿಮಗೆ ಈಗಾಗಲೇ ತಿಳಿದಿರುವಂತೆ ನಾವು 9ನೇ ತರಗತಿ ವಿಜ್ಞಾನದ ಭಾಗ 2ರ ಅಧ್ಯಾಯ 1 ಪರಮಾಣುಗಳು ಮತ್ತು ಅಣುಗಳು ಅನ್ನೋ ಪಾಠವನ್ನ ಮಾಡ್ತಾ ಇದ್ವಿ. ಅಂದ್ರೆ ಭಾಗ 2ರಲ್ಲಿ 3ನೇ ಅಧ್ಯಾಯ ಇದು, ಆಯ್ತಾ? ಸೊ ಈಗಾಗಲೇ ನಾವು 3 ಭಾಗಗಳನ್ನ ಮುಗಿಸಿದ್ದೇವೆ. ನಾವೀಗ ಕೊನೆಯ ಹಂತದಲ್ಲಿ ಇದ್ದೇವೆ. ಸೊ ಇವತ್ತು ನಾವು ಏನ್ ಕಲಿತಾ ಇದ್ದೇವೆ ಅಂತ ಹೇಳಿ ನೋಡೋಣ. ಈಗಾಗಲೇ ಏನ್ ಕಲ್ತಿದ್ದೇವೆ ಅದನ್ನ ಒಮ್ಮೆ ರಿವೈಸ್ ಮಾಡಿಕೊಳ್ಳಿ. ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇದೆ, ಎಕ್ಸ್ಪ್ಲೇನ್ ಎಲ್ಲ ಮಾಡಿ ಆಗಿದೆ. ಸೊ ಅದನ್ನು ಒಮ್ಮೆ ರಿವೈಸ್ ಮಾಡಿಕೊಳ್ಳಿ. ಈಗ ನಮಗೆ ನಾವು ಕಳೆದ ತರಗತಿಯಲ್ಲಿ ಅಯಾನ್ಗಳೆಂದರೆ ಏನು ಅಂತ ಹೇಳಿ ಕಲ್ತಿದ್ದೇವೆ, ಮತ್ತೆ ಪರಮಾಣು ಎಂದರೇನು, ಅಣು ಎಂದರೇನು ಅಲ್ವಾ, ಪರಮಾಣಿಕತೆ ಎಂದರೇನು, ಪರಮಾಣಿಕತೆ ಇಲ್ಲಿ ನೋಡಿ ಕಲ್ತದ್ದು ನಾವು ಅಲ್ವಾ. ಇದನ್ನೆಲ್ಲವನ್ನ ನಾವು ಕಳೆದ ತರಗತಿಯಲ್ಲಿ ಕಲ್ತಿದ್ದೇವೆ. ಹಾಗಾದ್ರೆ ಇವತ್ತು ನಾವು ರಾಸಾಯನಿಕ ಸೂತ್ರಗಳನ್ನ ಹೇಗೆ ಬರೆಯೋದು ಅನ್ನೋದನ್ನ ನೋಡೋಣ. ರಾಸಾಯನಿಕ ಸೂತ್ರ ಬರಿಬೇಕಾದ್ರೆ ನಿಮಗೆ ಮುಖ್ಯವಾಗಿ ಗೊತ್ತಿರಬೇಕು ಏನಂತ ಹೇಳಿದ್ರೆ ಪ್ರತಿಯೊಂದರ ವ್ಯಾಲೆನ್ಸಿ ಗೊತ್ತಿರಬೇಕು. ವ್ಯಾಲೆನ್ಸಿ ಅಂದ್ರೆ ಏನು? ಹಾಗಾದ್ರೆ ವ್ಯಾಲೆನ್ಸಿ ಅಂತ ಹೇಳಿದ್ರೆ ಧಾತು ಒಂದರ ಸಾಮರ್ಥ್ಯ. ಯಾವುದರ ಸಾಮರ್ಥ್ಯ? ಇತರ ಧಾತುವಿನೊಂದಿಗೆ ಪ್ರತಿಕ್ರಿಯೆ ನಡೆಸಲು ಬೇಕಾದ ಸಾಮರ್ಥ್ಯ ಏನಿದೆ ನೋಡಿ, ಅದನ್ನ ವ್ಯಾಲೆನ್ಸಿ ಅಂತ ಹೇಳ್ತೇವೆ. ಉದಾಹರಣೆಗೆ ನೋಡೋದಾದ್ರೆ ನಾನು ನಿಮ್ಗೆ ಒಂದು ಬೇರೆ ಒಂದು ಪೇಜಲ್ಲಿ ಮಾಡಿ ತೋರಿಸ್ತೇನೆ ನೋಡಿ. ಓಕೆ, ಇಲ್ಲಿಗೆ ಬರೋಣ ನೋಡಿ. ವ್ಯಾಲೆನ್ಸಿ ಅಂತ ಏನಂತ ಹೇಳಿದ್ರೆ, ಈಗ ಒಂದು ಸೋಡಿಯಂ ಅನ್ನೋ ಒಂದು ಧಾತು ಆಯ್ತಾ, ಸೋಡಿಯಂ ಅನ್ನೋ ಒಂದು ಧಾತು, ಸೋಡಿಯಂನ ಪರಮಾಣು ಸಂಖ್ಯೆ ಎಷ್ಟು? 11 ಅಲ್ವಾ. ಸೋಡಿಯಂ ಅನ್ನ ಇಲೆಕ್ಟ್ರಾನ್ ವಿನ್ಯಾಸ ಎಷ್ಟು? ಕೆ ಶೆಲ್ನಲ್ಲಿ 2 ಇಲೆಕ್ಟ್ರಾನ್, ಎಲ್ ಶೆಲ್ನಲ್ಲಿ 8 ಇಲೆಕ್ಟ್ರಾನ್, ಹಾಗೆ ಎಂ ಶೆಲ್ನಲ್ಲಿ 1 ಇಲೆಕ್ಟ್ರಾನ್. ಈಗ ಅತ್ಯಂತ ಹೊರಗಿನ ಕವಚ ಯಾವುದು? K L M shell. M shell ಅನ್ನೋದು ಅತ್ಯಂತ ಹೊರ ಕವಚ ಇದು ಅಲ್ವಾ, ಇದನ್ನ ಹೊರ ಕವಚ ಅಂತ ಹೇಳ್ತೇವೆ. ಹೊರ ಕವಚದಲ್ಲಿ ಎಷ್ಟು ಇಲೆಕ್ಟ್ರಾನ್ ಇದೆ? 1 ಇಲೆಕ್ಟ್ರಾನ್ ಇದೆ. ಇದು ಸ್ಥಿರ ವಿನ್ಯಾಸವನ್ನು ಹೊಂದಿದೆಯಾ? ಇದು ಸ್ಥಿರ ವಿನ್ಯಾಸವನ್ನು ಹೊಂದಿಲ್ಲ ಅಲ್ವಾ, ಸ್ಥಿರ ವಿನ್ಯಾಸವನ್ನು ಹೊಂದಿಲ್ಲ. ಯಾಕೆ ಹೊಂದಿಲ್ಲ? 8 ಇದ್ರೆ ಮಾತ್ರ ನಾವು ಸ್ಥಿರ ವಿನ್ಯಾಸ ಅಂತ ಹೇಳ್ತೇವೆ. ಸೋಡಿಯಂಗೆ 7 ಇಲೆಕ್ಟ್ರಾನ್ಗಳು ಬೇಕು. ಆ 7 ಇಲೆಕ್ಟ್ರಾನ್ಗಳನ್ನ ಯಾರೂ ಕೊಡದ ಕಾರಣ ಇದೇನ್ ಮಾಡ್ತದೆ ಸೋಡಿಯಂ? ಈ 1 ಇಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಡ್ತದೆ, ಮತ್ತೆ Na+1 ಅನ್ನೋ ಒಂದು ಸಂಕೇತವನ್ನ ಪಡೆದುಕೊಳ್ತದೆ, ಅಯಾನ್ ಆಗಿ ಪರಿವರ್ತನೆ ಹೊಂದುತ್ತದೆ ಅಲ್ವಾ. ಈಗ ಈ ಹೊರಗಿನ ಕವಚದಲ್ಲಿ ಒಂದು ಇಲೆಕ್ಟ್ರಾನ್ ಇದೆ ನೋಡಿ, ಆ ಒಂದು ಇಲೆಕ್ಟ್ರಾನ್ ಸ್ಥಿರ ಇಲ್ಲದ ಕಾರಣ ಅಥವಾ ಸ್ಥಿರವಲ್ಲದ ಕಾರಣ ಈ ಒಂದು ಇಲೆಕ್ಟ್ರಾನ್ ಕ್ಲೋರಿನ್ನೊಂದಿಗೆ ಪ್ರತಿವರ್ತಿಸ್ಲಿಕ್ಕೆ ರೆಡಿ ಇರ್ತದೆ, ಬ್ರೋಮಿನ್ನೊಂದಿಗೆ ಪ್ರತಿವರ್ತಿಸ್ಲಿಕ್ಕೆ ರೆಡಿ ಇರ್ತದೆ, ಅಯೋಡಿನ್ನೊಂದಿಗೆ ಪ್ರತಿವರ್ತಿಸ್ಲಿಕ್ಕೆ ರೆಡಿ ಇರ್ತದೆ. ಹಾಗೆಯೇ NaHCO3 sodium bicarbonate ಅನ್ನೋದು ಈ ಎಲ್ಲ ಏನು ಧಾತುಗಳನ್ನ ಆಗ್ಬೇಕಾದ್ರೆ, ಸಾರಿ ಸಂಯುಕ್ತಗಳು ಆಗ್ಬೇಕಾದ್ರೆ ಅಥವಾ ಅದರ ಒಂದು ಪರಮಾಣು ಸಂಯುಕ್ತಗಳನ್ನ ನಡೆಸಬೇಕಾದ್ರೆ, ಇಷ್ಟೆಲ್ಲ ಫಾರ್ಮುಲಾಗಳು ಬಂದು ನಮ್ಗೆ ಇಷ್ಟೆಲ್ಲ ರಾಸಾಯನಿಕಗಳು ಆಗ್ಬೇಕಾದ್ರೆ ಈ ಒಂದು ಇಲೆಕ್ಟ್ರಾನೇ ಕಾರಣ, ಆಯ್ತಾ? ಈಗ ಸೋಡಿಯಂ ಅನ್ನೋದು ಒಂದು ದೊಡ್ಡ ಪೀಸ್, ಅದರಲ್ಲಿ ಎಷ್ಟು ನೋಡಿ ಎಷ್ಟು ಪರಮಾಣುಗಳಿದೆ, ಸೋಡಿಯಂನ ಪರಮಾಣುಗಳಿದೆ. ಈ ಪರಮಾಣುವಿನಲ್ಲಿ ಎಲ್ಲ ಇರುವಂತಹ ಒಂದು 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 ಎಲೆಕ್ಟ್ರಾನ್ ಏನಿದೆ ನೋಡಿ, ಇದು ಯಾವುದನ್ನ ಸೋಡಿಯಂ ಕ್ಲೋರಿನ್ ಒಟ್ಟಿಗೆ ಪ್ರತಿವರ್ತಿಸಿ ಸೋಡಿಯಂ ಕ್ಲೋರೈಡ್ ಅನ್ನೋ ಒಂದು ಸಂಯುಕ್ತವನ್ನ ಏರ್ಪಡಿಸ್ತದೆ. ಬ್ರೋಮಿನ್ನೊಂದಿಗೆ ಪ್ರತಿವರ್ತಿಸಿ ಸೋಡಿಯಂ ಬ್ರೋಮೈಡ್ ಅನ್ನೋ ಒಂದು ಸಂಯುಕ್ತವನ್ನ ಪ್ರತಿವರ್ತಿಸ್ತದೆ. ಇದರ್ಥ ಆಯ್ತಾ? ಹೊರಗಿನ ಕವಚದಲ್ಲಿರುವ ಏನು ಇಲೆಕ್ಟ್ರಾನ್ಗಳು, ಹಾಗಾದ್ರೆ ಅದನ್ನೇ ವ್ಯಾಲೆನ್ಸ್ ಎಲೆಕ್ಟ್ರಾನ್ ಅಂತ ಹೇಳುದು. ಹಾಗಾದ್ರೆ ಸೋಡಿಯಂನ ವ್ಯಾಲೆನ್ಸಿ ಎಷ್ಟು? 1, ಆಯ್ತಾ? ಒಂದು ಎಲೆಕ್ಟ್ರಾನ್ ಅನ್ನ ಬಿಟ್ಟು ಕೊಡ್ತದೆ, ಸೊ ಅದರ ವ್ಯಾಲೆನ್ಸಿ 1. ಹಾಗೆಯೇ ಮೆಗ್ನೀಷಿಯಂ ಇದು ನೋಡುದಾದ್ರೆ ಮೆಗ್ನೀಷಿಯಂನ ಪರಮಾಣು ಸಂಕೇತ 12, ಹಾಗೆ ಅದರ ಇಲೆಕ್ಟ್ರಾನ್ ವಿನ್ಯಾಸ ಎಷ್ಟು? 2 8 2. ಸೊ 2 ಅತ್ಯಂತ ಹೊರ ಕವಚದಲ್ಲಿ ಇದೆ. ಸೊ ಈ 2 ಇಲೆಕ್ಟ್ರಾನ್ಗಳು ಏನ್ ಮಾಡ್ತದೆ? ಬೇರೆ ಧಾತುವಿನೊಂದಿಗೆ ಸಂಯೋಗ ಹೊಂದಲು ಅಥವಾ ಪ್ರತಿಕ್ರಿಯೆ ನಡೆಸಲು ಕೆಲಸ ಮಾಡುವಂತಹದ್ದು ಯಾವುದು? ಮೆಗ್ನೀಷಿಯಂನ ಈ 2 ಇಲೆಕ್ಟ್ರಾನ್ಗಳು. ಅರ್ಥ ಆಯ್ತಾ? ಸೊ ಇದುವೇ ಮೆಗ್ನೀಷಿಯಂನ ವ್ಯಾಲೆನ್ಸಿ. ಹಾಗಾದ್ರೆ ಮೆಗ್ನೀಷಿಯಂನ ವ್ಯಾಲೆನ್ಸಿ ಎಷ್ಟು? 2. ಸೋಡಿಯಂನ ವ್ಯಾಲೆನ್ಸಿ ಎಷ್ಟು? 1. ಆಯ್ತಾ? ಈ ವ್ಯಾಲೆನ್ಸಿ ನಮ್ಗೆ ಗೊತ್ತಿರಬೇಕು. ಅದನ್ನ ನಾನು ವ್ಯಾಲೆನ್ಸಿ ಹೇಗೆ ಕಂಡುಹಿಡಿಯುವುದು ಅನ್ನೋ ಒಂದು ವಿಡಿಯೋ ಇದೆ, ಅದನ್ನ ನೋಡಿ. ಆಗ ಅದನ್ನ ನೋಡಿದಾಗ ನಿಮ್ಗೆ ಸರಿಯಾಗಿ ಅರ್ಥ ಆಗ್ತದೆ, ಆಯ್ತಾ? ಸೊ ಇದು ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ ನಿಮ್ಗೆ ವ್ಯಾಲೆನ್ಸಿ ಅಂದ್ರೆ ಏನು ಮತ್ತು ಅದು ಯಾಕೆ ಉಪಯೋಗ ಆಗ್ತದೆ ಒಂದು ಧಾತುವಿಗೆ ಅಂತ ಹೇಳಿ. ಯಾಕೆ ಹೇಳಿದ್ರೆ ಆ ಅಸ್ಥಿರ ಧಾತುಗಳು ಏನಿದೆ ನೋಡಿ, ಸ್ಥಿರವಲ್ಲದ ಧಾತುಗಳೇನಿದೆ ನೋಡಿ, ಅದು ಬೇರೆಯೊಂದಿಗೆ ಏನ್ ಮಾಡ್ತದೆ? ಪ್ರತಿಕ್ರಿಯೆ ನಡೆಸಲು ಅಥವಾ ಯಾವುದು ಬೇರೆಯವರೊಂದಿಗೆ ಪ್ರತಿಕ್ರಿಯಿಸಿ ಸಂಯುಕ್ತ ಉಂಟು ಮಾಡಲು ಹೆಲ್ಪ್ ಮಾಡುವಂತಹದ್ದು ಅಥವಾ. ಓಕೆ, ಸೊ ಈಗ ಪರಮಾಣು ಏನು ಧಾತುಗಳನ್ನ ಅಥವಾ ಅವುಗಳನ್ನ ಸೂತ್ರಗಳನ್ನ ಹೇಗೆ ಬರೆಯುವುದು? ಇಲ್ಲಿ ಕೆಲವೊಂದು ಕೊಟ್ಟಿದ್ದಾರೆ ನೋಡಿ. ಸೋಡಿಯಂ ಇದು ಕೊಟ್ಟಿದ್ದಾರೆ, ಅದರ ವ್ಯಾಲೆನ್ಸ್ ಎಲ್ಲರದು 1. ಅಮೋನಿಯಂ ಇದು, ಹೈಡ್ರಾಕ್ಸೈಡ್ ಇದು, ನೈಟ್ರೇಟ್ ಇದು, ಹೈಡ್ರೋಜನ್ ಕಾರ್ಬೋನೇಟ್ ಇದು, ಮತ್ತೆ ಬ್ರೋಮಿನ್ ಇದು, ಕ್ಲೋರಿನ್ ಇದು, ಹೈಡ್ರೋಜನ್ ಹೈಡ್ರೈಡ್ ಮತ್ತು ಹೈಡ್ರೋಜನ್ ಇದು, ಕಾಪರ್ ಇದು, ಅದರದೆಲ್ಲದರ ವ್ಯಾಲೆನ್ಸಿ 1, ಮತ್ತೆ ಕೆಲವುದ್ರ ವ್ಯಾಲೆನ್ಸಿ 2 ಅಂತ ಹೇಳಿ ಕೊಟ್ಟಿದ್ದಾರೆ. ಅದನ್ನು ಸ್ವಲ್ಪ ನೋಡಿಕೊಳ್ಳಿ ನಿಮಗೆ, ಆಯ್ತಾ? ಈಗ ನಾವು ಪರಮಾಣು ಸೂತ್ರವನ್ನ ಬರೆಯುವುದು ಅಥವಾ ಸರಳ ಸಂಯುಕ್ತಗಳ ಸೂತ್ರವನ್ನ ಹೇಗೆ ಬರೆಯುವುದು ಅನ್ನೋದನ್ನ ನೋಡುವ, ಆಯ್ತಾ? ಮೊದಲಿಗೆ ಹೈಡ್ರೋಜನ್ ಕ್ಲೋರೈಡ್ನ ಸೂತ್ರ.
ಯಾವ್ದ್ರದು? ಹೈಡ್ರೋಜನ್ ಕ್ಲೋರೈಡ್ನ ಸೂತ್ರ ಹೇಗೆ ಮಾಡೋದು? ಒಂದು ನಿಮಿಷ. ಓಕೆ, ಹೈಡ್ರೋಜನ್ ಕ್ಲೋರೈಡ್ನ ಸೂತ್ರ, ಹೈಡ್ರೋಜನ್ ಕ್ಲೋರೈಡ್ನ ಸೂತ್ರ. ಈಗ ಹೈಡ್ರೋಜನ್ ಕ್ಲೋರೈಡ್ನ ಸೂತ್ರ ಬರಿಬೇಕಾದ್ರೆ ನೋಡಿ, ಇದರಲ್ಲಿ ಎರಡು ಅಂಶಗಳಿದೆ ಅಥವಾ ಎರಡು ಧಾತುಗಳಿದೆ. ಯಾವುದೆಲ್ಲ? ಒಂದು ಹೈಡ್ರೋಜನ್ ಎಂಬ ಧಾತು, ಮತ್ತೊಂದು ಕ್ಲೋರಿನ್ ಎಂಬ ಧಾತು. ಕ್ಲೋರೈಡ್ ಅಂತ ಹೇಳಿದ್ರೆ Cl ಆಯ್ತಾ, ಹೈಡ್ರೋಜನ್ ಅಂತ ಹೇಳಿದ್ರೆ H. ಇದರ ಸಂಕೇತವನ್ನ ನಾವು ಮೊದಲಿಗೆ ಬರಿಬೇಕು, ಇದರ ಸಂಕೇತ ಗೊತ್ತಿರ್ಬೇಕು. 20ರ ತನಕ ಗೊತ್ತಿದ್ರೆ ಮತ್ತೇನ್ ತೊಂದರೆ ಇಲ್ಲ ಆಯ್ತಾ. ಹೈಡ್ರೋಜನ್ ಮತ್ತು ಅದರ ಸಂಖ್ಯೆ ಮತ್ತು ಕ್ಲೋರಿನ ಸಂಕೇತವನ್ನ ಬರ್ದ್ವಿ. ನೆಕ್ಸ್ಟ್ ಏನ್ ಬರಿಬೇಕಂತ ಹೇಳಿದ್ರೆ ವೇಲೆನ್ಸಿಯನ್ನ ಬರಿಬೇಕು. ಹೈಡ್ರೋಜನ್ನ ವ್ಯಾಲೆನ್ಸ್ ಎಷ್ಟು? 1. ಕ್ಲೋರಿನ ವ್ಯಾಲೆನ್ಸ್ ಎಷ್ಟು? -1. ಈಗ ಏನ್ ಮಾಡ್ಬೇಕಂತ ಹೇಳಿದ್ರೆ ಇದನ್ನ ಅದಲಿ ಬದಲಿ ಮಾಡುದು. ಹೈಡ್ರೋಜನ್ನ ವ್ಯಾಲೆನ್ಸಿಯನ್ನ ಕ್ಲೋರಿನ್ಗೆ ಬರೆಯುವುದು, ಕ್ಲೋರಿನ್ನ ವ್ಯಾಲೆನ್ಸಿಯನ್ನ ಹೈಡ್ರೋಜನ್ಗೆ ಬರೆಯುವುದು. ಅಂದ್ರೆ ಹೈಡ್ರೋಜನ್ ಕೂಡ ಒಂದೇ, ಕ್ಲೋರಿನ್ ಕೂಡ ಒಂದೇ. ನಾವು ಒಂದು ಅಂತ ಇದ್ದಾಗ ನಾವು ಅದನ್ನ ಏನ್ ಮಾಡುವುದಿಲ್ಲ ಅಂತ ಹೇಳಿದ್ರೆ ಬರೆಯುವುದಿಲ್ಲ ಆಯ್ತಾ. ಒಂದು ಅನ್ನೋ ಏನಿದೆ ನೋಡಿ, ಅದನ್ನ ನಾವು ಬರೆಯುವುದಿಲ್ಲ. ಹಾಗಾಗಿ ಖಾಲಿ ಹೈಡ್ರೋಜನ್ ಕ್ಲೋರೈಡ್ HCl ಅನ್ನೋದು ಹೈಡ್ರೋಜನ್ ಕ್ಲೋರೈಡ್ನ ಏನಾಗ್ತದೆ? ಸೂತ್ರ ಆಗ್ತದೆ. ಈಗ ನೆಕ್ಸ್ಟ್ ಇನ್ನೊಂದು ಹೇಳ್ತೇನೆ, ಮೆಗ್ನೀಸಿಯಂ ಕ್ಲೋರೈಡ್. ಮೆಗ್ನೀಸಿಯಂ ಕ್ಲೋರೈಡ್ ಅನ್ನೋ ಒಂದು ಧಾತುವಿನ ಸೂತ್ರ ಹೇಗೆ ಬರೆಯುವುದು? ಮೆಗ್ನೀಸಿಯಂ ಅಂದ್ರೆ Mg ನಮ್ಗೆ ಗೊತ್ತಿದೆ. ಕ್ಲೋರೈಡ್ ಅಂತ ಹೇಳಿದ್ರೆ ಏನ್ ಬರಿಬೇಕು? Cl ಸಂಕೇತ ಆಯ್ತು. ಅನಂತರ ಏನ್ ಬರಿಬೇಕು? ಇದರ ವ್ಯಾಲೆನ್ಸಿ ಬರಿಬೇಕು. ಮೆಗ್ನೀಸಿಯಂನ ವ್ಯಾಲೆನ್ಸಿ ಎಷ್ಟು? +2, ಕ್ಲೋರಿನ್ನ ವ್ಯಾಲೆನ್ಸಿ -1. ಈಗ ಏನ್ ಮಾಡ್ಬೇಕು? ಅದಲಿ ಬದಲಿ ಮಾಡ್ಬೇಕು ಅಲ್ವಾ? Mg 1, plus minus ಹಾಕ್ಲಿಕ್ಕಿಲ್ಲ ಎಲ್ಲಿ ಕೂಡ, Cl 2 ಆಯ್ತಾ. ಒಂದನ್ನ ನಾವೇನ್ ಮಾಡುವುದಿಲ್ಲ, ಬರೆಯುವುದಿಲ್ಲ. ಹಾಗಾಗಿ MgCl2 ಆಗ್ತದೆ. ಇದು ಮೆಗ್ನೀಸಿಯಂ ಕ್ಲೋರೈಡ್ನ ಸೂತ್ರ. ಹಾಗೆ ನಾವು ಬೇರೆ ಯಾವ್ದಾದ್ರು ಸೂತ್ರ ಇದ್ರೆ ನೋಡೋಣ. ಒಂದು ನಿಮಿಷ, ಬೇರೆ ಯಾವ್ದ್ರದ್ದು ಸೂತ್ರ ನೋಡೋಣ. ಕಾರ್ಬನ್ ಟೆಟ್ರಾಕ್ಲೋರೈಡ್ ಅನ್ನೋ ಒಂದು ಅಣು ಇದೆ, ಅದ್ರದ್ದು ಸಂಯುಕ್ತ ಇದೆ, ಅದ್ರದ್ದು ನೋಡೋಣ. ಕಾರ್ಬನ್ ಟೆಟ್ರಾಕ್ಲೋರೈಡ್ ಕ್ಲೋರೈಡ್ ಆಯ್ತಾ? ಕಾರ್ಬನ್ ಟೆಟ್ರಾಕ್ಲೋರೈಡ್ ಅಂತ ಹೇಳಿದ್ರೆ, ಕಾರ್ಬನ್ ಅಂತ ಹೇಳಿದ್ರೆ C, chloride ಅಂತ ಹೇಳಿದ್ರೆ Cl, tetra ಅಂತ ಹೇಳಿದ್ರೆ 4 ಆಯ್ತಾ? 4 ಏನಿದೆ? ಕ್ಲೋರಿನ್ ಇದೆ. ಇದ್ರದ್ದು ವ್ಯಾಲೆನ್ಸಿ ಎಷ್ಟು? 4 ಅಲ್ವಾ? ಕಾರ್ಬನ್ನಿನ ವ್ಯಾಲೆನ್ಸಿ 4, ಹೊರಕವಚದಲ್ಲಿ 4 ಇಲೆಕ್ಟ್ರಾನ್ಗಳಿದೆ. ಕ್ಲೋರಿನ್ ಇದ್ದು -1. ಸೊ ಅದಲಿ ಬದಲಿ ಮಾಡುದು CCl4 ಅಂತ ಹಾಕುದು. ಸೊ ಇದಕ್ಕೆ ಹೆಸರು ಕಾರ್ಬನ್ ಟೆಟ್ರಾಕ್ಲೋರೈಡ್ ಅನ್ನೋದು. ಅರ್ಥ ಆಯ್ತಾ? ಮತ್ತೆ ಏನಾದ್ರೂ ಮೆಗ್ನೀಷಿಯಂ ಕ್ಲೋರೈಡ್ ನೋಡಿದ್ವಿ, ಮತ್ತೆ ಹೈಡ್ರೋಜನ್ ಸಲ್ಫೈಡ್ ಅನ್ನ ಸ್ವಲ್ಪ ನೋಡೋಣ. ಹೈಡ್ರೋಜನ್ ಸಲ್ಫೈಡ್ ಹೇಳ್ಬೋದಾ? ಒಂದ್ ನಿಮಿಷ. ಹೈಡ್ರೋಜನ್ ಸಲ್ಫೈಡ್ ನೆಕ್ಸ್ಟ್ ಹೋಗೋಣ ನಾವು, ಒಂದು ನಿಮಿಷ. ಹೈಡ್ರೋಜನ್ ಸಲ್ಫೈಡ್ ಇದು ನೋಡಿ, ಹೈಡ್ರೋಜನ್ ಅಂತ ಬರ್ದಿದ್ದಾರೆ. ಹೈಡ್ರೋಜನ್ ಸಲ್ಫೈಡ್ ನೋಡಿ, ಇದೇನೋ ಪ್ರಾಬ್ಲಮ್ ಆಗ್ತಾ ಉಂಟು, ಇದೇ ತೊಂದರೆ. ಓಕೆ, ಹೈಡ್ರೋಜನ್ ಸಲ್ಫೈಡ್ ಇದು ನೋಡಿ ಮಕ್ಕಳೇ, ಹೈಡ್ರೋಜನ್ ಸಲ್ಫೈಡ್ ಇದು ನೋಡಿ. ಇಲ್ಲಿ ಏನಾಗ್ತದೆ ಉಂಟಂತ ಹೇಳಿದ್ರೆ ಹೈಡ್ರೋಜನ್ ಮತ್ತೆ ಸಲ್ಫೈಡ್ನ ಅಣುಸೂತ್ರ ಕೊಟ್ಟಿದ್ದಾರೆ. ಅಲ್ಲಿ ನೋಡಿ, ಹೈಡ್ರೋಜನ್ ಇದು ಸಂಕೇತ H ಮತ್ತೆ ಸಲ್ಫೈಡ್ ಇದು S, ಎರಡನ್ನೂ ಸೇರಿಸಿದಾಗ ಮತ್ತೆ ಸಲ್ಫೈಡಿನ ವ್ಯಾಲೆನ್ಸಿ ಎಷ್ಟು? 2 ಆಗ್ತದೆ, ಹೈಡ್ರೋಜನ್ ಇದು 1 ಆಗ್ತದೆ. ಸೊ ಅದನ್ನೆರಡನ್ನ ಆಚೀಚೆ ಮಾಡಿದಾಗ ಎಷ್ಟಾಗ್ತದೆ? H2S ಅನ್ನೋದು ಅದರ ಸೂತ್ರ ಆಗ್ತದೆ. ಆಯ್ತಾ? ಇದಿಷ್ಟು ಸೂತ್ರಗಳ ಬಗ್ಗೆ. ಸೂತ್ರಗಳನ್ನು ಸ್ವಲ್ಪ ಅಭ್ಯಾಸ ಮಾಡಿಕೊಳ್ಳಿ, ನಿಮಗೆ ಸುಲಭ ಆಗ್ತದೆ. ಓಕೆ, ಸೂತ್ರಗಳು ಮತ್ತೆ ಇಂಪಾರ್ಟೆಂಟ್. ಇಲ್ಲಿ ಸೋಡಿಯಂ ಆಕ್ಸೈಡ್ ಮತ್ತೆ ಅಲ್ಯೂಮಿನಿಯಂ ಕ್ಲೋರೈಡ್ ಕೊಟ್ಟಿದ್ದಾರೆ, ಅದನ್ನೊಮ್ಮೆ ನೋಡುವ. ಒಂದು ನಿಮಿಷ, ಆಫ್ ಮಾಡ್ತೇನೆ ಇದನ್ನ. ಈಗ ಸೋಡಿಯಂ ಏನಂತ ಕೊಟ್ಟಿದ್ದಾರೆ? ಆಕ್ಸೈಡ್ ಅನ್ನೋದನ್ನು ಕೊಟ್ಟಿದ್ದಾರೆ, ಸೋಡಿಯಂ ಆಕ್ಸೈಡ್ ಆಯ್ತಾ? ಸೊ ಸಂಕೇತ ಏನು? ಸೋಡಿಯಂ ಇದು Na, oxide ಅಂತ ಹೇಳಿದ್ರೆ O. ಸೋಡಿಯಂನ ವ್ಯಾಲೆನ್ಸ್ ಎಷ್ಟು? +1. ಆಕ್ಸಿಜನ್ನ ವ್ಯಾಲೆನ್ಸ್ ಎಷ್ಟು? -2 ಆಯ್ತಾ? ಇದರ ಅಣುಸೂತ್ರ 8, ಪರಮಾಣು ಸೂತ್ರ 8 ಅಂದ್ರೆ 2 ಮತ್ತೆ ಏನಾಗ್ತದೆ, ಎಷ್ಟಾಗ್ತದೆ? 4, 6 ಅಲ್ವಾ? 6 ಆಗ್ತದೆ. 2 ಇಲೆಕ್ಟ್ರಾನ್ಗಳು ಬೇಕಾದ ಕಾರಣ ಅದರ ವ್ಯಾಲೆನ್ಸಿ 2 ಆಗುದು ಆಯ್ತಾ?
2, -2 ಆಗ್ತದೆ. ಈಗ ಏನ್ ಮಾಡಬೇಕು? ಕ್ರಿಸ್ ಕ್ರಾಸ್ ಮಾಡಬೇಕು. ಅಂದ್ರೆ Na2O1, ಇದು ಸೋಡಿಯಂ ಆಕ್ಸೈಡ್ನ ಸೂತ್ರ. ಈಗ ಅಲ್ಯೂಮಿನಿಯಂ ಕ್ಲೋರೈಡ್ನ ಸೂತ್ರ ನೋಡೋಣ. ಅಲ್ಯೂಮಿನಿಯಂ ಕ್ಲೋರೈಡ್ನ ಸೂತ್ರ, ಅಲ್ಯೂಮಿನಿಯಂ ಅಂತ ಹೇಳಿದ್ರೆ Al, chloride ಅಂತ ಹೇಳಿದ್ರೆ Cl. ಅಲ್ಯೂಮಿನಿಯಮಿನ ವ್ಯಾಲೆನ್ಸಿ +3, ಕ್ಲೋರಿನ್ದು -1. ಇದನ್ನ ಹೇಗಾಗ್ತದೆ? AlCl3. ಇದಿಷ್ಟು ಸೂತ್ರಗಳು ಆಯ್ತಾ. ಸೂತ್ರಗಳನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡಿದ್ವಿ. ಇದಿಷ್ಟು ಸಾಕು ಅಂತ ಹೇಳಿ ನಾನು ಭಾವಿಸ್ತೇನೆ, ಯಾಕೆ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ನೆಕ್ಸ್ಟ್ಗೆ ಹೋಗೋಣ. ಅಣುರಾಶಿ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಅಣುರಾಶಿ ಅಂದ್ರೆ ಏನು? ಅಣುರಾಶಿ ಅಂತ ಹೇಳಿದ್ರೆ ವಸ್ತುವೊಂದರ ಅದರ ಅಣುವಲ್ಲಿ ಏನಿದೆ ನೋಡಿ, ವಸ್ತುವೊಂದರ ಅಣುವಿನಲ್ಲಿರುವ ಎಲ್ಲಾ ಪರಮಾಣುಗಳ ಪರಮಾಣು ರಾಶಿಗಳ ಒಟ್ಟು ಮೊತ್ತವನ್ನ ನಾವೇನಂತ ಹೇಳ್ತೇವೆ? ಅಣುರಾಶಿ ಅಂತ ಹೇಳ್ತೇವೆ. ಆದ್ದರಿಂದ ಪರಮಾಣು ರಾಶಿ ಮಾನ ಯುನಲ್ಲಿ ಅಣುಗಳ ಸಾಪೇಕ್ಷ ರಾಶಿಯನ್ನ ವ್ಯಕ್ತಪಡಿಸುತ್ತೇವೆ. ಈಗ ನೀರಿನ H2O ನಲ್ಲಿರುವ ಸಾಪೇಕ್ಷ ಅಣುರಾಶಿಯನ್ನ ಲೆಕ್ಕ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಾನು ನಿಮ್ಗೆ ತೋರಿಸ್ತೇನೆ ಅಣುರಾಶಿಯನ್ನ ಹೇಗೆ ಕಂಡುಹಿಡಿಯುವುದು ಅಂತ. ನೋಡಿ, ನಾವಿಲ್ಲಿಗೆ ಬರೋಣ. ಅಣುರಾಶಿಯನ್ನ ಕಂಡು ಹಿಡಿಯುವುದು. ಅಣುರಾಶಿ ಅಂತ ಹೇಳಿದ್ರೆ ಯಾವುದ್ರದ್ದು ಕೊಟ್ಟದ್ದು ಅಣುರಾಶಿ? ಯಾವುದ್ರ ಅಣುರಾಶಿಯನ್ನ ಕಂಡು ಹಿಡಿಲಿಕ್ಕೆ? ನೀರಿನ ಅಣುರಾಶಿ. ಈಗ ನೋಡಿ, H2O ಅನ್ನೋದು ನೀರಿನ ಸಂಯುಕ್ತ. ಇದರಲ್ಲಿ H ಎಷ್ಟು ಅಣುಗಳಿದೆ? ಆ H ನ 2 ಪರಮಾಣುಗಳಿದೆ. ಇದರ ಹೈಡ್ರೋಜನ್ನ ಪರಮಾಣು ರಾಶಿ ಎಷ್ಟು ನೋಡಿ, ಹೈಡ್ರೋಜನ್ನ ಪರಮಾಣು ಸಂಖ್ಯೆ 1, 1 + 1 2 ಅಂದ್ರೆ ಇದರ ರಾಶಿ ಸಂಖ್ಯೆ ಕೂಡ ಒಂದೇ ಆಯ್ತಾ, 1. ಮತ್ತೆ ಪ್ಲಸ್ ಹಾಕ್ಬೇಕು. ಆಕ್ಸಿಜನ್ನ ಎಷ್ಟು ಅಣುಗಳಿದೆ ಇದರಲ್ಲಿ? ಪರಮಾಣು ಇದೆ, ಒಂದೇ ಪರಮಾಣು ಇದೆ. ಆಕ್ಸಿಜನ್ನ ರಾಶಿ ಎಷ್ಟು? ಆಕ್ಸಿಜನ್ನ ಪರಮಾಣು ಸಂಖ್ಯೆ 8, 2 8 ಅಲ್ವಾ, 8 2 ಅಂತ ಗುಣಿಸ್ಬೇಕು ನೀವು, 16 ಆಗ್ತದೆ. ಸೊ 16. ಈಗ 2 1 2 + 1 16 16, 2 + 16 18 ಆಯ್ತು. 18 ಯು ಅನ್ನೋದು ಯಾವುದರ ರಾಶಿ ಸಂಖ್ಯೆ ಅಥವಾ ಅಣುರಾಶಿ? ವಾಟರ್ ಅಂದ್ರೆ ನೀರಿನ ಅಣುರಾಶಿ ಆಗ್ತದೆ. ಯಾವುದ್ರದ್ದು? ನೀರಿನ ಅಣುರಾಶಿ ಎಷ್ಟು? 18 ಯು ಆಯ್ತಾ. ಈಗ HNO3, ಒಂದ್ ನಿಮಿಷ, ಇಲ್ಲಿ ಏನಾಯ್ತಪ್ಪ?
ಈಗ HNO3ನ ರಾಶಿ ಅಥವಾ ಅಣುರಾಶಿ ಎಷ್ಟು ಅಂತ ಹೇಳಿ ನೋಡೋಣ. HNO3 ಇದು ನೈಟ್ರಿಕ್ ಆಮ್ಲ, ಆಯ್ತಾ? ಈಗ ನೋಡಿ, ಹೈಡ್ರೋಜನ್ನ ಪರಮಾಣುಗಳು ಎಷ್ಟಿದೆ ಈ HNO3 ಸಂಯುಕ್ತದಲ್ಲಿ? ಒಂದೇ. ರಾಶಿ ಸಂಖ್ಯೆ ಎಷ್ಟು? ಒಂದೇ, ಅಂದ್ರೆ ಪರಮಾಣು ರಾಶಿ ಎಷ್ಟು? ಒಂದು ಅಲ್ವಾ? ಪ್ಲಸ್ ನೈಟ್ರೋಜನ್ ಎಷ್ಟಿದೆ? ಒಂದೇ ನೈಟ್ರೋಜನ್ ಇದೆ. ನೈಟ್ರೋಜನ್ ರಾಶಿ ಎಷ್ಟು? ನೈಟ್ರೋಜನ್ ಏಳನೇ ಒಂದು ಧಾತು, ಅಂದ್ರೆ ಅದರ ಪರಮಾಣು ಸಂಖ್ಯೆ 7. ಏಳೇಳಿ 14 ಆಗ್ತದೆ ಇದರದ್ದು ರಾಶಿ. ಒಂದು ಕೂಡಿಸ್ಲಿಕ್ಕಿಲ್ಲ, ನಾನು ಹೇಳಿದ್ದೇನೆ ಕೆಲವೊಂದು ಎಕ್ಸೆಪ್ಷನ್ಸ್ ಇದೆ ಅಂತ ಹೇಳಿ. ಸೊ 14, 1 ಗುಣಿಸು 14 ಪ್ಲಸ್ ಆಕ್ಸಿಜನ್ನ ಎಷ್ಟು ಪರಮಾಣುಗಳಿದೆ? 3 ಪರಮಾಣುಗಳಿದೆ. ಆಕ್ಸಿಜನ್ನ ರಾಶಿ ಸಂಖ್ಯೆ ಎಷ್ಟು? ನಾವಾಗ ಮಾಡಿದ್ವಲ್ಲ 16. ಈಗ ಒಂದೊಂದ್ಲಿ ಒಂದು, ಒಂದು ಹದಿನಾಲ್ಕಲಿ ಹದಿನಾಲ್ಕು, ಮೂರಾರ್ಲಿ ಎಷ್ಟು? 18, ಒಂದು ಉಳಿತು, ಮೂರೊಂದ್ಲಿ ಮೂರು ಪ್ಲಸ್ ಒಂದು ನಾಲ್ಕು, 48. ಇದನ್ನೆಲ್ಲವನ್ನು ಕೂಡಿಸ್ಬೇಕು. 12 1 13 ಆಗ್ತದೆ, ಮತ್ತೇನು 5, 53 ಆಗ್ತದೆ. 53 ಯು ಅನ್ನೋದು HNO3ಯ ಅಣುರಾಶಿ ಆಗ್ತದೆ. ಇದಿಷ್ಟು ಅರ್ಥ ಆಯ್ತಾ ನಿಮಗೆ? ಅಣುರಾಶಿಯನ್ನ ಹೇಗೆ ಕಂಡು ಹಿಡಿತಾರೆ ಅಂತ ಹೇಳಿ ಗೊತ್ತಾಯ್ತಾ? ಈಗ ಅಲ್ಲೇ ಘಟಕ ರಾಶಿ ಅಂತ ಹೇಳಿ ಕೊಟ್ಟಿದ್ದಾರೆ, ಆಯ್ತಾ? ಒಂದು ನಿಮಿಷ ನೋಡಿ, ಇಲ್ಲಿ ಘಟಕ ರಾಶಿ ಅಂತ ಹೇಳಿ ಕೊಟ್ಟಿದ್ದಾರೆ. ಘಟಕ ರಾಶಿ ಅಂತ ಹೇಳಿದ್ರೆ ಅದರಲ್ಲಿರುವ ಎಲ್ಲಾ ಪರಮಾಣುಗಳ ಪರಮಾಣುಗಳ ಮೊತ್ತಕ್ಕೆ ಸಮ ಆಗಿರ್ತದೆ. ಘಟಕ ಸೂತ್ರ ರಾಶಿಯನ್ನ ನಾವು ಅಣುರಾಶಿ ಲೆಕ್ಕಾಚಾರ ಮಾಡಿದಂತೆ ಮಾಡ್ತೇವೆ, ಬಟ್ ಅದರ ಬದಲಿಗೆ ನಾವೇನಂತ ಹಾಕ್ತೇವೆ? ಗ್ರಾಮ್ ಅಲ್ಲಿ ಬರಿತೇವೆ. ನಾವು ಘಟಕ ರಾಶಿಯನ್ನ ಯಾವತ್ತು ಗ್ರಾಮ್ ಅಲ್ಲಿ ಬರಿತೇವೆ, ಅರ್ಥ ಆಯ್ತಾ? ಸೊ ಇದನ್ನ ಘಟಕ ರಾಶಿ ಅಂತ ಹೇಳ್ತಾರೆ. ಸೊ ನಾವು ಒಂದೆರಡು ಲೆಕ್ಕಗಳನ್ನ ಮಾಡೋಣ ಘಟಕ ರಾಶಿಗೆ ಸಂಬಂಧಪಟ್ಟಂತೆ. ZnN2O ಘಟಕ ರಾಶಿಯನ್ನ ಮಾಡೋಣ. ಒಂದ್ ನಿಮಿಷ. N2O ಆಯ್ತಾ? N2O ಅಂದ್ರೆ ಏನು? ಓಕೆ, ಇದರ ಘಟಕ ರಾಶಿ ಕಂಡುಹಿಡಿ, ಘಟಕ ರಾಶಿ ಕಂಡುಹಿಡಿಯಿರಿ. ಆಯ್ತಾ? ಮೊದಲಿಗೆ ಯಾವುದ್ರದ್ದು? Na2O, sodium oxide. ಈಗ ಸೋಡಿಯಂನ ಎಷ್ಟು ಪರಮಾಣುಗಳಿದೆ? 2 ಪರಮಾಣು. ಸೋಡಿಯಂನ ಪರಮಾಣು ಸಂಖ್ಯೆ ಎಷ್ಟು? ಸೋಡಿಯಂನ ಪರಮಾಣು ಸಂಖ್ಯೆ 11, ರಾಶಿ ಸಂಖ್ಯೆ 23 ಅಲ್ವಾ? 11 2 22 ಪ್ಲಸ್ 1 23. ಸೊ 2 ಗುಣಿಸು 23 ಆಗ್ತದೆ. ಪ್ಲಸ್ ಆಕ್ಸಿಜನ್ ಎಷ್ಟು ಪರಮಾಣು ಇದೆ? ಒಂದೇ. ಅದರ ರಾಶಿ ಎಷ್ಟು? ಈಗಷ್ಟೇ ನಾವು ಆಗಲೇ ಮಾಡಿದ್ವಿ ಅಲ್ವಾ? ಎಷ್ಟು ಬಂತು? 16. ಈಗ 2 23 ಎಷ್ಟು ಅಂತ ಹೇಳಿ 46 ಪ್ಲಸ್ 16, 6 6 12, 1 ಉಳೀತದೆ, 4 1 5 6, 62 ಗ್ರಾಮ್. ಗ್ರಾಮ್ಗಳಲ್ಲಿ ಬರೆಯುವುದನ್ನ ಘಟಕ ರಾಶಿ ಅಂತ ಹೇಳ್ತೇವೆ. ಹೀಗೆ ಮೆಗ್ನೀಷಿಯಂ ಕ್ಲೋರೈಡ್ ಇದೊಂದು ಮಾಡೋಣ. ಈಗ ಮೆಗ್ನೀಷಿಯಂ ಕ್ಲೋರೈಡ್ ಆಯ್ತಾ, MgCl2. ಈಗ ಎಷ್ಟು ಮೆಗ್ನೀಷಿಯಂ ಇದೆ? ಮೆಗ್ನೀಷಿಯಂನ ಎಷ್ಟು ಪರಮಾಣು ಇದರಲ್ಲಿ ಕಾಣ್ತದೆ? ಒಂದೇ ಪರಮಾಣು ಅಲ್ವಾ? ಮೆಗ್ನೀಷಿಯಂನ ಪರಮಾಣು ಸಂಖ್ಯೆ 12, ರಾಶಿ ಸಂಖ್ಯೆ 24. ಸೊ 1 ಗುಣಿಸು 24 ಮಾಡ್ಲಿಕ್ಕೆ ಪ್ಲಸ್ 2, ನೋಡಿ ಇಲ್ಲಿ 2 ಎಷ್ಟಿದೆ ಪರಮಾಣು, ಯಾವ್ದ್ರದ್ದು? ಕ್ಲೋರಿನ್ನದು ಇದೆ ಅಲ್ವಾ? ಹಾಗೆಯೇ ಕ್ಲೋರಿನ್ನ ಇದೆಷ್ಟು ರಾಶಿ, ಎಷ್ಟು ಪರಮಾಣು ರಾಶಿ ಎಷ್ಟು? ಕ್ಲೋರಿನ್ 17ನೆಯ ಒಂದು ಧಾತು, ಅದರ ರಾಶಿ ಸಂಖ್ಯೆ 35.5. ಸೊ 35 ಅಂತ ಹೇಳಿ ಬರೆಯುವ ಆಯ್ತಾ? ಈಗ 1 24 24 ಪ್ಲಸ್ 35 ಎರಡ್ಲಿ ಎಷ್ಟಾಗ್ತದೆ? 35 ಎರಡ್ಲಿ 70 ಆಗ್ತದೆ. 24 ಪ್ಲಸ್ 70 ಎಷ್ಟಾಗ್ತದೆ? 94 ಗ್ರಾಮ್ಗಳಲ್ಲಿ. ಸೊ ಇದು ಮೆಗ್ನೀಷಿಯಂ ಕ್ಲೋರೈಡ್ನ ಏನಾಗ್ತದೆ? ಘಟಕ ರಾಶಿ ಆಗ್ತದೆ. ಇದಿಷ್ಟು ನಾವು ಈ ಪಾಠದಲ್ಲಿ ಕಲಿಯುವಂತಹದ್ದು. ಅಣುರಾಶಿಯನ್ನ ಕಲ್ತ್ವಿ, ಹಾಗೆ ಏನನ್ನ ಕಲ್ತ್ವಿ? ಘಟಕ ರಾಶಿಯನ್ನ ಕಲ್ತ್ವಿ. ಸೊ ಇಲ್ಲಿಗೆ ಈ ಪಾಠ ಮುಗೀತದೆ. ಕೆಲವೊಂದು ಸೂತ್ರಗಳನ್ನ ಮಾಡ್ಲಿಕ್ಕೆ ಇದೆ ನಮ್ಗೆ, ಹಾಗೆ ಘಟಕ ರಾಶಿಗಳನ್ನ ಹುಡುಕ್ಲಿಕ್ಕೆ ಇದೆ, ಹಾಗೆ ಅಣುರಾಶಿಗಳನ್ನ ಹುಡುಕ್ಲಿಕ್ಕೆ ಇದೆ. ಆ ಕೆಲಸವನ್ನ ಯಾರು ಮಾಡ್ಬೇಕು? ನೀವು ಮಾಡ್ಬೇಕು. ಯಾಕೆ ನೀವು ಮಾಡ್ಬೇಕು ಹೇಳಿ? ಯಾಕೆ ಹೇಳಿದ್ರೆ ನೀವು ಮಾಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗ್ತದೆ, ಇಲ್ಲದಿದ್ರೆ ನಿಮಗೆ ಅರ್ಥ ಆಗುದಿಲ್ಲ. ಈಗ ನಾನು ಹೇಳಿಕೊಟ್ಟಿದ್ದೇನೆ ಸಾಧಾರಣದು. ಮತ್ತೆ 1ರಿಂದ 20 ವ್ಯಾಲೆನ್ಸಿ ಕಂಡು ಹಿಡಿಯುವುದಕ್ಕೆ ನಾನು ಹೇಳಿದ್ದೇನೆ, ನಮ್ಮದೇ ಒಂದು ಚಾನೆಲ್ನಲ್ಲಿ ಒಂದು ಲಿಂಕ್ ಇದೆ, ಅಂದ್ರೆ ವ್ಯಾಲೆನ್ಸಿ ಕಂಡು ಹಿಡಿಯುವುದು ಹೇಗೆ ಅಂತ ಹಾಕಿ, Medha ಯೂಟ್ಯೂಬ್ ಚಾನೆಲ್ ಅಂತ ಹಾಕಿ, ಆಗ ಬರ್ತದೆ ಒಂದು ಫೇಮಸ್ ವಿಡಿಯೋ, ತುಂಬಾ ವ್ಯೂಸ್ ಪಡೆದಂತಹ ವಿಡಿಯೋ ಅದು. ಅದು ಒಳ್ಳೇದಿದೆ, ನಿಮ್ಗೆ ನೋಡಿ ಅದರಲ್ಲಿ ನಿಮ್ಗೆ ಗೊತ್ತಾಗ್ತದೆ 1ರಿಂದ 20 ಧಾತುಗಳ ವ್ಯಾಲೆನ್ಸಿ ಕಂಡು ಹಿಡಿಯುವುದು ಹೇಗೆ ಅಂತ ಗೊತ್ತಾಗ್ತದೆ. ಇಷ್ಟು ಗೊತ್ತಾದ್ರೆ ನಿಮಗೆ ಇದನ್ನ ಏನನ್ನ ಪರಮಾಣು ರಾಶಿಯನ್ನ ಕಂಡು ಹಿಡಿಯುವುದಾಗಿರ್ಬಹುದು, ಅಣುರಾಶಿಯನ್ನ ಇರ್ಬೋದು, ಘಟಕ ರಾಶಿಯನ್ನ ಇರ್ಬೋದು, ಹಾಗೆ ಅವುಗಳ ಸರಳ ಸೂತ್ರವನ್ನ ಬರೆಯುವುದು ಹೇಗೆ ಅಂತ ಹೇಳಿ ಅರ್ಥ ಆಗ್ತದೆ. ಸೊ ಇವತ್ತಿಗೆ ಈ ಪಾಠ ಮುಗೀತದೆ. ಮುಂದಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಪಾಠವನ್ನ ಮಾಡೋಣ. ನಿಮ್ಗೆ ಯಾವಾಗ್ಲೂ ನಾನು ಹೇಳುವ ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ಲೈಕ್ ಮಾಡ್ಬೇಕು ಮತ್ತೆ ಶೇರ್ ಮಾಡ್ಬೇಕು. ಹಾಗೆಯೇ ಚಾನೆಲ್ ಅನ್ನ ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಅವರೆಲ್ಲ ಚಾನೆಲ್ ಅನ್ನ ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮದು ಸಪೋರ್ಟ್ ಹೀಗೇ ಇರ್ಲಿ ಅಂತ ಹೇಳ್ತಾ ಇನ್ನೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. Thank you.